ಗಂಟೆ ನಮ್ಮ ಮನೇಲೇ ಒಂದು ಅರ್ಧ ಗಂಟೆ ಅವ್ರು ಕೂತಿದ್ದು ಪಾಪ ಅಷ್ಟಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಬಂದ್ಬಿಟ್ರು ಜನ. ಅಷ್ಟು ಒಂದು 5 ನಿಮಿಷ ಅಲ್ಲಿ ಕೂತ್ಕೊಂಡ ತಿರ್ಗಾ ಹೊಂಟೋಗ್ಬಿಟ್ಟೆ.
ಹ್ಮ್
ಎಲ್ಲ ಬಂದ್ಬಿಟ್ರಲ್ಲ ಜನ ಜಾಸ್ತಿ.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಹುಲ್ಕಟ್ಟೋರು ಕೆಲಸ ಮಾಡೋರೆಲ್ಲ ಎಲ್ಲ ಚಿಕ್ಕಮ್ಮ ದೊಡ್ಡಮ್ಮದಿರಿ ಅಲ್ವಾ, ಎಲ್ಲ ಸ್ವಂತವ್ರೆ.
ಹ್ಮ್ ಹ್ಮ್
ಎಲ್ಲ ಫೋಟೋ ತೆಗಿಸ್ಕೊಂಡ್ ಬಂದ್ರು. ಅವ್ರ ಸ್ವಂತ ಚಿಕ್ಕಮ್ಮ ಅವ್ರ ಅಪ್ಪನ ಜೊತೆ ಬಿಡ್ತಾರಲ್ಲ, ಸ್ವಂತ ಚಿಕ್ಕಮ್ಮನೂ ಬಂದಿದ್ರು. ಅವರು ಮಾತಾಡಿದ್ರು ಸ್ವಲ್ಪ, ನಾ ಅವ್ರ ಮಗಳದ್ದು ಏನೋ ಇದು ಅದೇ ಅಂತ ಬಂದು ಎಲ್ಲ ಮಾತಾಡ್ಕೊಂಡು ಒಂದು ಅರ್ಧ ಗಂಟೆ ಕೂತಿದ್ದು, ತಲೆ ಎಲ್ಲ ಒರೆಸ್ಕೊಂಡು ಒಂದೇ ಒಂದು ಸ್ವಲ್ಪ ಕಾಫಿ ಕುಡಿದ್ರು.
ಹ್ಮ್ ಹ್ಮ್.
ನಿಮ್ಮ ಅಷ್ಟು ಇದು ಮಾಡಲಿಲ್ಲ ಪಾಪ, ಇಷ್ಟೇ ಅಷ್ಟು ಕುಡಿದ್ರು.
ಹೌದಾ?
ಹ್ಮ್.
ನಿನ್ನೆ ಬಂದಿದ್ದವ್ರು ರಾತ್ರಿ ಇಲ್ಲಿಗೆ?
ರಾತ್ರಿ ಎಲ್ಲ ಬೆಳಿಗ್ಗೆ ಬಂದಿದ್ದು.
ಬೆಳಗ್ಗೆನೆ ಇಲ್ಲಿ ಬಂದಿದ್ದು? ಬೆಳಗ್ಗೆನೆ ಬಂದ್.
ಬೆಳಿಗ್ಗೆ ಬಂದು ಸ್ನಾನ ಮಾಡ್ಕೊಂಡು ಊರೊಳಗೆ ಹೋಗಿಲ್ಲ, ಸ್ವಲ್ಪ ರಶ್ ತಗೊಂಡು ಇಲ್ಲಿ ಹೋಗುಮ ಅಂತ ಬಂದಿದ್ರು. ಅಷ್ಟೊತ್ತಿಗೆ ಜನಗಳೆಲ್ಲ ಜಾಸ್ತಿ ಬಂದ್ಬಿಟ್ರಲ್ಲ, ಅಲ್ಲಿಂದ ಇಲ್ಲಿಗೆ ಬಂದ, ಇಲ್ಲೊಂದು ಸ್ವಲ್ಪ ಹೊತ್ತಿರುವಂತ ಇಲ್ಲಿಗೂ ಬಂದ್ಬಿಟ್ರು ಜನ.
ಹ್ಮ್.
ನಮ್ಮ ಅಕ್ಕವ್ರ ಮನೆಯಿಂದ ಇಲ್ಲಿಗೆ ಬಂದ್ರು, ಅವ್ರ ಅಕ್ಕವ್ರ ಮನೆಯಿಂದ ಇಲ್ಲೂ ಜಾಸ್ತಿ ಆಗೋದ್ರಲ್ಲ ಹೊಂಟೋಗ್ಬಿಟ್ಟ. ಒಂದು ಅರ್ಧ ಗಂಟೆನೂ ನಿಲ್ಲಕ್ಕೂ ಬಿಡ್ತಾ ಇಲ್ಲ.
ಅಯ್ಯೋ ಪಾಪ, ಅವ್ರಿಗಂತೂ ಏನು ಒಂದ್ ನಿಮಿಷ ನಿಲ್ಲಕ್ಕೂ ಬಿಡ್ತಿಲ್ಲ, ಕೂರಕ್ಕೂ ಬಿಡ್ತಿಲ್ಲ.
ಆಮೇಲೆ ಊರ್ ಜನಗಳು ಜಾಸ್ತಿ ಇದ್ ಮಾಡ್ತಾವ್ರೆ ಇವಾಗ, ತುಂಬಾನೇ ಗಿಲ್ಲಿ ಗಿಲ್ಲಿ ಅನ್ಕೊಂಡು ಜಾಸ್ತಿ ಹೆವಿ ಇದ್ ಮಾಡ್ತಾವ್ರೆ.
ಹ್ಮ್ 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 ಹ್ಮ್. ಹಂಗ ಜಾಸ್ತಿ ಪ್ರೀತಿ ಜಾಸ್ತಿ, ಹುಡ್ಕೊಂಡ್ ಬಂದೇ ಬಿಡ್ತಾರೆ.
ಹ್ಮ್.
ಏನಂದ್ರು ನಿಮ್ಮ ಹತ್ರ ಏನಾರು ಮಾತಾಡಿದ್ರ? ಅಯ್ಯೋ ನನಗ್ ತುಂಬಾ ಸುಸ್ತಾಗ್ತಾ ಇದೆ, ನಿಂತ್ಕೊಳಕ್ ಆಗ್ತಾ.
ನಮ್ಮ ಹತ್ರ ಮಾತಾಡ್ತಾರೆ. ಮಾತಾಡ್ ನಿಂತ್ಕಕ್ಕೆ ಐತೆ ಇಲ್ಲ ಅವ್ರ ಕೈಗೆ, ಜಾಸ್ತಿ ನಿಂತ್ಕೋಕ್ ಐತೆ ಇಲ್ಲ.
ಹ್ಮ್ ಹ್ಮ್
ಹಂಗೂ ಕೇಳಿದ್ರು ನಮ್ಮ ಮಕ್ಳ, ಪುಟ್ಟಿ ಎಲ್ಲಕ ಪುಟ್ಟಿ ಅಂತಲೇ ಮಾತಾಡ್ಸೋದು ಇವ್ರನ್ನ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮಕ್ಕಳನ್ನೆಲ್ಲ ಆ ಪುಟ್ಟಿ ಎಲ್ಲಕ ದೊಡ್ಡವಳೆಲ್ಲ ಚಿಕ್ಕವಳೆಲ್ಲ ಅಂತ ಕೇಳಿದ್ರು. ಇಬ್ರು ಹೆಣ್ಮಕ್ಳೇ ನಮ್ಗೆ ಕೇಳಿದ್ರು. ಅವಳು ಸ್ಕೂಲ್ಗೆ ಹೋಗೋಳು, ಇನ್ನೊಬ್ಳು ಅಲ್ಲಿ ಅವಳೆ ಕಣಪ್ಪ ಅಂದೆ.
ಹ್ಮ್
ಮಾವ ಇಲ್ಲ ಅಂದ್ರು.
ಹ್ಮ್
ಮಾವದೆಲ್ಲ ಹೋಗೋರಕಪ್ಪ ಇನ್ನೂ ಬಂದಿಲ್ಲ. ಅಯ್ಯೋ ಬಂದೆ ಎಲ್ಲೋದ್ರು ಅಂತ ಅಂದೆ, ಎಲ್ಲೋ ಹೋಗೋರೆ ಅಂತ ಅಂದೆ.
ಹ್ಮ್
ಮಾತಾಡ್ದ ಚೆನ್ನಾಗಿ ಮಾತಾಡಿದೆ ಕನಕ ನೀನು, ನಾನು ಇದ್ರಲ್ಲಿ ನೋಡಿದೆ, ನೀನ್ ಹೆಂಗ್ ನೋಡಿದೆ ಅಂದೆ.
ಹ್ಮ್
ಆಗ ನನ್ನ ಫೋನ್ ಇಷ್ಟಿನ ಗಂಟೆ ಇರ್ಲಿಲ್ಲ, ಇವಾಗ ಕೈ ಕೊಟ್ರಲ್ಲ. ಆಗ ನಮ್ಮೂರವರು ಅವ್ರು ಇವ್ರು ಯಾರ್ಯಾರು ಏನೇನು ಇದು ಕಳ್ಸೋರು ಎಲ್ಲ ನೋಡ್ಕೊತೀನಿ ಕುತ್ಕೊಂಡು ಅಲ್ಲಿ ಇಲ್ಲಿ ಹೋಗುವಾಗ ಅವಾಗಲೇ ಕಕ್ಕ ಟೈಮ್ ನನಗೆ ಅಂದ. ಮಾತಾಡ್ದ.
ಹ್ಮ್ ಹ್ಮ್ ಹ್ಮ್.
ಮಾತಾಡ್ಬಿಟ್ಟು ಸ್ವಲ್ಪ ಕೂತಿದ್ದು. ಮಾಮೂಲಿ ಬಂದಂಗೆ ಬಂದ. ನಾನು ಬರಲ್ವೇನೋ ಅನ್ಕ ಬೇಜಾರು ಮಾಡ್ಕೊಬಿಟ್ಟಿದ್ದೆ.
<laughs> ಬೆಳೆದ್.
ನಾ ಬಂದಿಲ್ಲ ಅಂದ್ರೆ ಅವ್ನು ಮಾತನೇ ಆಡಿಸ್ಬಾರ್ದು ಅನ್ಕ ಸುಮ್ಮನಿದ್ದೆ.
ಹಾ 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 ಹಾ.
ಅವನಾಗಿ ನಾನೇ ಬಂದ. ಆಮೇಲೆ ಸರಿ ಅಂದ್ಬಿಟ್ಟು ನನಗೂ ತುಂಬಾ ಖುಷಿ ಆಯ್ತು.
ಹೌದಾ? ಹಾ ಹಾ ಹಾ.
ನಾನು ಹೆಂಗಿದ್ದ ಹಂಗೆ, ಮಾಮೂಲಿ ಹೆಂಗಿದ್ದ ಹಂಗೆ.
ನೀವಾದ್ರೂ ಅನ್ಕೊಂಡಿದ್ರಿ ಎಲ್ಲೋ ಬದ್ಲಾಗಿರ್ಬೋದು ಅಂತ.
ಬದಲಾಗಿರ್ಬೋದು, ಬರಲ್ವೇನೋ ಇನ್ ಬತ್ತಾನ ಅಂತ ನನ್ನ ಮನ್ಸಲ್ಲಿ ಹಂಗೆ ಇತ್ತು.
ಹ್ಮ್
ಆಮೇಲೆ ಅವನು ನಾನು ಇಲ್ಲಿ ನಿಂತಿದ್ ನೋಡ್ಬಿಟ್ಟು ಅವನೇ ಬಂದ. ಅಷ್ಟೊಂದು ಜನ ಇದು ಮಾಡ್ಕೊ ಬಂದ ಮನೆಗೆ.
ಹ್ಮ್ ಹ್ಮ್
ಇಲ್ಲೊಂದು ಅರ್ಧ ಗಂಟೆ ರಷ್ಟಾರ ಕುತ್ಕೊಂಬ ಅಂತ ಬಂದ ಪಾಪ, ಇಲ್ಲೂ ರಷ್ಟ್ಕೊಂಡಿಲ್ಲ ಅವನಿಗೆ.
ಹ್ಮ್. ಏನ್ ಮಾತಾಡ್ತಿದ್ರು ಎಲ್ಲ ಫ್ಯಾನ್ಸ್ ಎಲ್ಲ? ಫುಲ್ ಜೈ.
ಫ್ಯಾನ್ಸ್ ಎಲ್ಲ ಏನೇನೋ ಮಾತಾಡ್ತಿದ್ರು, ನಾನೇನು ಕೇಳಿಸ್ಕೊಂಡಿಲ್ವಲ್ಲಪ್ಪ.
ಹ್ಮ್. ಫುಲ್ ಜೈಕಾರ ಹಾಕೋದು, ಗಿಲ್ಲಿ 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 ಅಂತ.
ಅದು ಇದು ಮಾತಾಡ್ತಾ ಇದ್ರು, ಗಿಲ್ಲಿ ಅದು ಇದು ಅಂತ ಮಾತಾಡ್ಕೊತಾ ಇದ್ರು.
ಹ್ಮ್ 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 ಹ್ಮ್. ಮತ್ತೆ ನೆಕ್ಸ್ಟ್ ಏನೋ ಪ್ರೋಗ್ರಾಮ್ ಎಲ್ಲಿಗೆ ಹೋದ್ರು ಅವರು ಮತ್ತೆ ಮುಂದೆ?
ಮೈಸೂರ್ಗೆ ಹೋಗೋರೆ, ಮೈಸೂರ್ಲಿ ಏನೋ ವಿಷ್ಣುವರ್ಧನ್ ಅದೇ ನೋಡೋಕ್ ಹೋಗೋರೆ, ಅಲ್ಲಿಗೆ ಹೋಗೋರೆ.
ಹ್ಮ್. ವಿಷ್ಣುವರ್ಧನ್ ಅವ್ರ ಸ್ಮಾರಕ ಇದೆಯಲ್ಲ. ಹಾ ಹಾ ಹಾ.
ಇವಾಗ ಎಷ್ಟು ಗಂಟೆ ಬರ್ತಾರೋ ಗೊತ್ತಿಲ್ಲ, ನೋಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರ ಅಕ್ಕ ಬಂದ್ಮೇಲೆ ಅವ್ರ ಅಕ್ಕ ಫೋನ್ ಮಾಡಿದ್ರೆ ಕೇಳೋದು ಗೊತ್ತಾಯ್ತು ನನಗೆ. ಅವ್ರ ಅಕ್ಕನ ಫೋನ್ ಎತ್ತಾರೋ ಏನೋ, ನಾನು ಅದನ್ನ ಕೇಳಿಲ್ಲ. ಮೊನ್ನೆ ನನ್ನ ಫೋನು ಸರಿಯಾಗಿ ಎತ್ತಲ್ಲ ಕಕ್ಕ ಅಂದ್ರು ಅವರು.
ಹ್ಮ್
ಅಕ್ಕ ಅಂತಲೇ ಅವರು ಎಲ್ಲ ಮಾತಾಡ್ಸೋದು ನಾನು ಹಂಗೆ.
ಹ್ಮ್ ಹ್ಮ್
ನಾವೆಲ್ಲ ಒಂದೇ ತಾವು ಬೆಳೆದಿರೋದು. ಅವ್ರ ಅಕ್ಕ ತಂಗಿದಿರು, ಅವ್ರ ಚಿಕ್ಕದಿರು ದೊಡ್ಡದಿರು, ನಾವೆಲ್ಲ ಒಂದೇ ಕುಟುಂಬದಲ್ಲಿ ಬೆಳೆದಿರೋದು ಅಲ್ಲಿ ಊರಲ್ಲಿ. ಮಿಕ್ಕೆರೆ ಅಂತ ನಮ್ಮ ತಾಯಿಯವರು.
ಹ್ಮ್ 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 ಹ್ಮ್.
ಎಲ್ಲ ಒಂದೇ. ಅವ್ರದ್ದು ದೊಡ್ಡ ದಟ್ಟಿ ತೊಟ್ಟಿ ಅಟ್ಟಿ ಹಳೆ ಮನೆ, ನಮ್ದು ಅವಾಗ ಸ್ವಲ್ಪ ಸಡ್ಡಿತ್ತು ಜಾಸ್ತಿ. ಅವ್ರ ಮನೆಗೆ ನಾವು ಹೋಗಿ ಕೂತ್ಕೊತಿದ್ದು. ಒಂದು ಊಟ ಮಾಡಲಿ, ಒಂದು ಏನೇ ಇದು ಮಾಡಲಿ, ಎಲ್ಲ ಹೋಗಿ ಅವ್ರ ಮನೆ ತವ ಕೂತ್ಕೊತಿದ್ದು. ಜಾಸ್ತಿ ನಮ್ಮ ಮನೆ ತವ ನಾವು ಇರ್ತಿರ್ನೇ ಇಲ್ಲ. ನಮ್ಮದು ಸ್ವಲ್ಪ ಸಡ್ಡು, ನಾವು ತುಂಬ ಅವ್ರಿಗಿಂತ ಇದಾಗಿತ್ತು ಮನೆ ನಮ್ಮದು. ಅದಕ್ಕೆ ಜಾಸ್ತಿ ಅವ್ರ ಮನೆ ತಕ ಹೋಯ್ತಿದ್ ನಾವು.
ಗಿಲ್ಲಿ ಅವ್ರ ಮನೆ ಹತ್ರ.
ಅವ್ರ ಅಜ್ಜಿ ಮನೆ.
ನೀವು ನೋಡಿದಾಗೆ ಎಷ್ಟು ವರ್ಷ, ಎಷ್ಟನೇ ವಯಸ್ಸಿಂದ ನೋಡಿದಿರಿ ನೀವು?
ಅಯ್ಯೋ, ಅವರು ಅವ್ನು ಹುಟ್ಟಕ್ ಮೊದ್ಲಿಂದ ಅವ್ರ ತಾಯಿ ಇದಾಗ್ತಾಯಿಂದ ನನಗೆ ಪರಿಚಯ ಇದು ಗೊತ್ತು. ತಾಯಿ ಪ್ರೆಗ್ನೆಂಟ್ ಆಗ್ತಾಯಿಂದ ನಮಗೆ ಗೊತ್ತು. ಅವಾಗೆಲ್ಲ ನಾವು ಹೊಸಷ್ಟು ಚಿಕ್ಕ ಚಿಕ್ಕವರು. ನಾನು ಹುಟ್ಟಿದ ಮೇಲೆ ನಮ್ಮ ಮದುವೆ ಆದ್ ಇಲ್ಲಿಗೆ.
ಹ್ಮ್ ಹ್ಮ್ ಓ, ಹಂಗಾದ್ರೆ ನೀವೆಲ್ಲ ಆಡ್ಸಿದ್ರ?
ಎಲ್ಲ ಆಡ್ಸಿ ನಾವೆಲ್ಲ ಇದ್ ಮಾಡಿದ್ವಿ. ಹಿಂಗೆ ಕೂತ್ಕೊಂಡಾಗೆಲ್ಲ ನಮ್ಗೆಲ್ಲ ಮಾಮೂಲಿ ಕಿರ್ಕ್ ಮಾಡ್ದೆ, ಅಯ್ಯೋ ಯಾಕಾದ್ರೂ ಬಂದಿದ್ದ ನೀ ದಡ್ಪುರ ಹೋಗ್ಲಾ ನಿಮ್ ಊರಿಗೆ ಅಂತಂದ್ರೆ ಅವಾಗ ಒಂಥರ ತಮಾಷೆ. ಅವ್ನ್ ಆಗಿನಿಂದಲೂ ಇಷ್ಟು ಎಲ್ಲ ತಮಾಷೆನೇ, ತಮಾಷೆ ಒಂಥರ ಅವ್ರನ್ನ ರೇಗ್ಸುದು ಹಿಂಗೆಲ್ಲ ಮಾಡ್ತಿದ್ದ. ಚಿಕ್ಕ ಮಕ್ಕಳನ್ನೇ ರೇಗ್ಸುದು, ಆಮೇಲೆ ಬರೀ ತೀಟೆ ಕೆಲಸ ಮಾಡುದು. ಆಮೇಲೆ ಗಿಲ್ಲಿ ಆಡಿದ್ರೆ ಹೋಗಿ ಹೋಗಿ ಐಕಳನ್ನೆಲ್ಲ ಹೋಗಿ ಹೋಗಿ ಆ ಐಕಳಿಗೆ ಹೊಡಿದು ಏಟ್ ಮಾಡುದು.
ಅಯ್ಯೋ, ಈ ತರ ತರಲೆ. ಚಿಕ್ಕ ವಯಸ್ಸಲ್ಲಿ ಆ ತರ ತರಲೆ.
ಈಗ ದಡ್ಪುರದ ಗಂಡು ಯಾಕಾದ್ರೂ ಇಲ್ಲಿ ಬಂದದ್ದು ನಮ್ಮೂರ್ಗೆ, ಹೋಗ್ಲಾ ನಿಮ್ಮೂರ್ಗೆ ಅಂತಿದ್ರು ನಮ್ಮೂರವರೆಲ್ಲ. ಹಂಗೆಲ್ಲ ತರಲೆ ಮಾಡ್ತಿದ್ದ ಮಾತ್ರ. ಅವ್ರ ಅಣ್ಣ ಹಂಗಿಲ್ಲ ಪಾಪ, ಸೈಲೆಂಟ್. ಅವ್ರ ಅಣ್ಣಗೇನು ಒಂಚೂರು ಇದಿರ್ಲಿಲ್ಲ. ಇವನಂತೂ ತುಂಬಾನೇ ತೀಟೆ, ತುಂಬಾ ತರಲೆ ಆಗಿನಿಂದಲೂ ಅಷ್ಟೇ. ಆಮೇಲೆ ತೊಟ್ಲು ಮಗಿಂತವಿಂದಲೂ ಬರೀ ಇದೆ ತೀಟೆ ಕೆಲಸನೇ ಇವನು. ನಾವು ಸವಿತಾ ನಿನ್ ಮಗ ಏನೋ ಹಿಂಗ ಆಡ್ತಾನೆ ಅಂತಿದ್ವು ಅವ್ರ ಅಮ್ಮನ್ನ.
ಏನನ್ನೋರ ಅಮ್ಮ ಅವಾಗ?
ಅಯ್ಯೋ ಏನಮ್ಮಿ ಮಾಡಮ್ಮ ಅಂತಿದ್ವಿ. ಈಗ್ಲೂ ಅಮ್ಮಿ ಅಮ್ಮಿ ಅಂತಲೇ ನಾವು ಮಾತಾಡ್ಸೋದು. ಹೋಗಮ್ಮಿ ಬಮ್ಮಿ ಅಂತಲೇ ನಮ್ಮ ಭಾಷೆ ಅದೇ ಅಲ್ವಾ, ಹಂಗೆ ಮಾತಾಡೋದು ನಾವು. ಹಂಗೆ ಹೋಗಮ್ಮಿ ಬಮ್ಮಿ ಅಂತಲೇ. ಅಕ್ಕ ಅಂತ ನಾವೇನು ಅವ್ರ ಅಕ್ಕ ಅನ್ನೋದ್ರ ನಾನು ಇದನ್ನಲ್ಲ ಹಂಗೆ.
ಏನೋ ಸಾಧನೆ ಮಾಡ್ತಾನೆ ಅಂತ ಅಂತಿದ್ರ ಅವ್ರ ಅಮ್ಮ ಅವ್ರೆ? ಏನ್
ಅಯ್ಯೋ ಹಂಗೆ ಅಂತಿದ್ರು. ಈ ತರ ಹಿಂಗ್ ಹುಟ್ಟವನ, ಮುಂದಕ್ಕೆ ಏನಾಯ್ತಾನೋ, ಮುಂದಕ್ಕೆ ಯಾವ್ಯಾವ ಸಾಧನೆ ಮಾಡ್ತಾನೋ, ಹೆಂಗೆ ಹೆಂಗ್ ಇದ್ ಮಾಡ್ತಾನೋ ಈ ಪಳ್ಳು ಅಂತಿದ್ರು ಮಾತ್ರ. ಹಂಗೆ ಆಯ್ತು.
ಬಹಳ ಖುಷಿ ಅಲ್ವಾ ಈ ತರ ಆದಾಗ?
ನಮ್ಗೆ ಈ ತರ ನಮ್ ಕನ್ಸಲ್ಲೂ ಗೊತ್ತಿರ್ಲಿಲ್ಲ ಹಿಂಗ ಆಯ್ತಾನೆ, ಇಷ್ಟು ಇದು ಆಯ್ತಾನೆ, ಜನ ಇಷ್ಟೊಂದು ಇದ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ ಕಣಪ್ಪ. ನಮ್ಗಂತೂ ತುಂಬಾನೇ ಖುಷಿ ಆಗೋಯ್ತು ಹಿಂಗೆಲ್ಲ ಮಾಡ್ಕೊಂಡು.
ನಿಮ್ಗೇನ್ ಇಲ್ಲಿ ಆಲ್ಮೋಸ್ಟ್ ಹಗಲು ರಾತ್ರಿ ಸುಮ್ ಫ್ಯಾನ್ಸ್ ಬರ್ತಾನೆ ಇರ್ತಾರೆ ಹುಡ್ಕೊಂಡು ಹುಡ್ಕೊಂಡು.
ಬರ್ತಾನೆ ಇರ್ತಾರೆ. ಅಯ್ಯೋ ಅವ್ರ ಮನೆಗಂತೂ ತುಂಬಾನೇ ಹಿಂಸೆ. ಅವ್ರ ಗಿಲ್ಲಿಯವ್ರ ಮನೆಗೆ ಅಂದ್ರೆ ಮನೆ ಚಿಕ್ತು, ನೀವು ನೋಡಿದ್ರಲ್ಲ.
ನೋಡಿ, ಹೊಲಕ್ಕೂ ಹೋಗ್ಲಿಕ್ಕೂ ಬಿಡಲ್ಲ, ಹೊಲಕ್ಕೂ ಹೋಗಿ ಅವ್ರ ಅಮ್ಮ ಅವ್ರನ್ನ ಮಾತಾಡ್ಸ್ಕೊಂಡ್ ಬರ್ತಾರೆ, ಅಲ್ಲೂ ಫೋಟೋ ತಗೊಂಡ್ ಬರ್ತಾರೆ, ಮನೆಗ್ ಬಂದ್ರೆ ಮನೆಗೂ.
ಮನೆ ಸ್ವಲ್ಪ ಚಿಕ್ಕದು. ಆಮೇಲೆ ಅವನು 1ನೇ ಕ್ಲಾಸು 2ನೇ ಕ್ಲಾಸಿಂದ ಬರೀ ಪ್ರೇಜೆ ಒಂದು ಜಾಸ್ತಿ, ಸ್ಕೂಲಿಂದವಿಂದು ಬರೀ ಪ್ರೇಜೆ ಜಾಸ್ತಿ. 1ನೇ ಕ್ಲಾಸ್ 2ನೇ ಕ್ಲಾಸ್ಗೆ ಪ್ರೇಜ್ ತೆಗ್ದವನು. ಅವತ್ತಿಂದ ಇವತ್ತು ಕಂಡು ಯಾರಿಗೂ ಆ ಥರ ಇದು ಮಾಡೋಕ್ಕಾಗಲ್ಲ ಕಣಪ್ಪ. ತುಂಬಾನೇ ಬುದ್ಧಿ ತುಂಬಾನೇ ಚೆನ್ನಾಗವನೆ. ಆಮೇಲೆ ಅವನು ಯಾರನ್ನೇ ಆದ್ರೂ ಮಾತಾಡ್ಸ್ಬೇಕಾದ್ರು ಅಷ್ಟೇ ಅಹಂಕಾರ ಅದು ಇದಿಲ್ಲ, ಒಂಥರ ತಮಾಷೆ.
ಯಾರನ್ನಾದ್ರೂ ಕೆಟ್ಟದಾಗಿ ಬೈದು ಮಾತಾಡ್ಸೋದು ಆ ಥರ ಇಲ್ಲ. ಒಂಥರ ತಮಾಷೆಯಾಗಿ, ಒಂಥರ ಸೋಸಲ ಹೆಂಗೆ ಒಂಥರ. ಅದಕ್ಕೆ ಎಲ್ಲಾರು ಇಷ್ಟಪಡ್ತಾರೆ ನಮ್ಮೂರ್ಲಿ, ಒಬ್ರು ಇದ್ ಮಾಡಲ್ಲ ಅವನ್ನ.
ಯಾರ ಮನ್ಸು ನೋಯ್ಸ್ ಮಾತಾಡಲ್ಲ.
ನೋಯ್ಸ್ ಮಾತಾಡಲ್ಲ. ಈಗ ಇನ್ನೊಬ್ಬ ಕಾರ್ ಓಡಿಸ್ತಾನೆ, ಅವ್ರ ಹೆಸರು ದಿನೇಶ ಅಂತ ಹುಡುಗನ ಹೆಸರು. ಲೇ ಕೊಳಪೆ ಬಲೈಲಿ ಅಂತಂದ. ಅಲ್ಲೋ ಕೊಳಪೆ ಅನ್ಬೇಡಕನ್ಲ ಅವನ್ನ, ಅವನ ಹೆಸರು ಎಷ್ಟು ಕಷ್ಟಪಟ್ಟವನ ನೀನು ಬಿಗ್ ಬಾಸ್ ಮನೆಗೆ ಓದ್ತಾ ಇಂದು ತುಂಬ ಕಷ್ಟಪಟ್ಟವನ ಕನ್ಗಿಲ್ಲಿ ಅಂದರೆ ಉಂಕಕ ಅನ್ಕೋ ಹೋದ. ಉಂಕಕ ಅಂತಿದ್ದ ಇಲ್ಲಿ ಕೂತ್ಕೊಂಡು. ಹಂಗೆ ನೋಯಿಸ್ಬೇಡಕಪ್ಪ, ಎಷ್ಟು ಚೆನ್ನಾಗಿ ಕಷ್ಟಪಟ್ಟವನ ಗೊತ್ತಾ, ನಾನೇ ನೋಡಿರಿ. ಆಮೇಲೆ ನಮ್ಮ ಮರದ ನುಗ್ಗೆಕಾಯಿ ಎಲ್ಲ ಕಿತ್ಕೋಗಿ ಒಂದ್ ದಿವಸ ಸಾಂಬಾರು ಮಾಡಿ, ಇಲ್ಲಿಂದ ಎಲ್ಲ ಇದ್ರ ಸಾಂಬಾರೆಲ್ಲ ಮಾಡಿ ಎಲ್ಲ ಅವನೇ ಕಷ್ಟಪಟ್ಟವನ ಪಾಪ. ಅವ್ರ ಅಣ್ಣ ಅವನಿಬ್ಬರೇ ತುಂಬ ಓಡಾಡಿರೋದು, ಜಾಸ್ತಿ ಕಷ್ಟಪಟ್ಟಿರೋದು, ಓಡಾಡಿರೋದು ಈ ಊರಲ್ಲಿ. ಅಂದ್ರೆ ಈ ಥರ ಮಾಡ್ತಾನೆ ಈ ಥರ ಮಾಡ್ತಾನೆ ಅಂತ ಒಬ್ರಿಗೂ ಗೊತ್ತಿಲ್ವಲ್ಲ. ಬಿಗ್ ಬಾಸ್ ಮನೆಗೆ ಹೋಗವನೆ ಹೋಗವನೆ ಅಂತ ತಿಳ್ಕೊತಿದ್ರು, ಎಲ್ಲ ನೋಡ್ತಿದ್ರು ಟಿವಿನ ಅಷ್ಟೇ, ಯಾರು ಸಪೋರ್ಟ್ ಮಾಡಿಲ್ಲ. ಅವರಿಬ್ಬರೇ ಜಾಸ್ತಿ ಸಪೋರ್ಟ್ ಮಾಡಿರೋದು ಜಾಸ್ತಿ, ಅವ್ರ ಅಣ್ಣ ಹುಡುಗ. ನಾವಿಲ್ಲಿ ನೋಡ್ತಿದ್ಮಲ್ಲ ಜಾಸ್ತಿ ಹುಡುಗ.
ಬೆಳವಣಿಗೆಗೆ ಅವರೇ ಒಂದ್ ಸ್ವಲ್ಪ ಕೈ ಹಿಡಿದಾರ.
ತುಂಬಾ ಕಷ್ಟಪಟ್ಟಾರ. ಅವತ್ತು ಗೆದ್ದು ಬಂದ ದಿವಸದಿಂದ ಅವನ ಪಾಪ ಹುಡುಗನ ಪಾಪ ಹಿಂಗ ಅವನೇ ತುಂಬಾನೇ ತುಳ್ದಾಕ್ಬಿಟ್ಟಿದ್ರು. 3-4 ಜನ ಹುಷಾರಿಲ್ದೇನೆ ಜ್ವರ ಬಂದು ಮನ್ಗಿರೋದು, ನಾನು ಈಗ ಗೆದ್ದಿರೋದು ಅಂದ ಹುಡುಗ. ಹಿಂಗೆಲ್ಲ ಕಷ್ಟಪಟ್ಟವನಾಗ ಇಲ್ಲಿ ನಿನ್ಗೋಸ್ಕರ ನಂಗೆ ಅನ್ಬೇಡ ಅಂದೆ. ಏ ಸುಮ್ಮನೆ ಕಾಕ ತಮಾಷೆಗೆ ನಾನು ಆ ಥರ ಅಂತೀನಕ್ಕ ಅನ್ಕೋ ಹೋದ್ನ. ಹಂಗೆಲ್ಲ ಮಾತಾಡ್ತಾನೆ, ಚೆನ್ನಾಗಿ ಮಾತಾಡ್ತಾನೆ.
ಎಲ್ಲೆಲ್ಲಿಂದನೋ ಹುಡ್ಕೊಂಡು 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 ಊರಿಗೆ ಬರ್ತಾನೆ ಅವ್ರೆ ಜನ.
ಅಯ್ಯೋ ಇನ್ನು ಬರ್ತಾನೆ ಅವ್ರಕ್ಕಪ್ಪ. ಅವ್ರ ಅಮ್ಮ ಇಲ್ಲಿ ಯಾವಾಗಲೂ ಡೈಲಿ ಮಗ ನೋಡಕ್ ಬರ್ತಿದ್ರು. ನಾ ಪಾಪ ನೋಡಕ್ಕೆ, ಪಾಪ ನೋಡಕ್ ಬರೋರು ಡೈಲಿ ಒಂದ್ ದಿವಸಕ್ಕಾರ ಬಂದ್ ಹೋಗೋರು.
ಪಾಪನ್ ಹೌದು,
ಇವಾಗ ಅವ್ರ ಅಮ್ಮನಿಗೆ ಟೈಮೇ ಇಲ್ಲ, ಜಾಸ್ತಿ ಬರ್ತಾನೆ ಇರ್ತಾರಲ್ಲ, ಅವ್ರ ಅಮ್ಮನಿಗೆ ಇಲ್ಲಿ ಬರೋಕ್ ಟೈಮೇ ಇಲ್ಲ.
ಪ್ರತಿಯೊಬ್ಬರಿಗೂ ಫೋಟೋ ಕೊಡೋದು, ಮಾತಾಡ್ಸೋದು, ಪಾಪ ಅವರು ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ನಿಮ್ ಸ್ವಂತ ಊರ್ನವರು ಗಿಲ್ಲಿ ನೋಡೋದು ಕಷ್ಟ ಆಗ್ಬಿಟ್ಟಿದೆ.
ಅದೇ ಊರೊಳಗ್ ಹೋದ್ರೆ ಜಾಸ್ತಿ ಜನಗಳು ಬರ್ತಾರೆ, ಒಯ್ತಾರೆ, ಹಿಂಸೆ ಆಗುತ್ತೆ ಅಂದ್ಬಿಟ್ಟು.
ಬಿಗ್ ಬಾಸ್ ಹೋಗಕ್ಕಿಂತ ಮುಂಚೆ ಯಾವಾಗ ಬರ್ತಿದ್ರು? ತುಂಬಾ ಬರ್ತಿದ್ರೆ ಯಾವಾಗ?
ಏ ಬರ್ತಿಲ್ಲ ಹಬ್ಬಗಳಿಗೆ, ಮದ್ ಮಧ್ಯೆ ಬರೋದು, ಮಾಮೂಲಿ ಸಿಂಪಲ್ ಮನಸ್ಸಿನಾಗೆ ಒಯ್ತಿದ್ದ ಅಷ್ಟೇ. ಅಂದ್ರೆ ಜಾಸ್ತಿ ಈ ತರ ಇದಿರ್ಲಿಲ್ಲ, ಸಿಂಪಲ್ ಆಗಿ ಇದ್ನಲ್ಲ. ಜಾಸ್ತಿ ಯಾರುವೆ ಹಿಂಗೆಲ್ಲ ಮಾತಾಡ್ತಾರೆ ಹಿಂಗೆಲ್ಲ.
ಅಲ್ಲ, ಈ ಜೀ ಕನ್ನಡದಲ್ಲಿ ರಿಯಾಲಿಟಿ ಶೋಗಳೆಲ್ಲ ಬಂದಾಗ ಅಷ್ಟು ಪಾಪ್ಯುಲಾರಿಟಿನೂ ಬಂದಿರ್ಲಿಲ್ಲ ಅನ್ಕೋತಾರೆ.
ಇಲ್ಲ ಇಲ್ಲ ಇಲ್ಲ, ಅವಾಗೇನ್ ಬಂದಿರ್ಲಿಲ್ಲ, ಇಷ್ಟು ಬಂದಿರ್ಲಿಲ್ಲ ಅವಾಗ.
ಇಷ್ಟು ಜನ ಎಲ್ಲ ಒಂದೇ ಸರಿಗೆ ಬರೋದು.
ಇಷ್ಟು ಬಂದಿರ್ಲಿಲ್ಲ. ಇವಾಗ ಇವನ್ ಈ ತರ ಆಗುತ್ತೆ, ಇಷ್ಟು ಜನ ಸಪೋರ್ಟ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತೇ ಇಲ್ಲಲ್ಲ, ಅವನಿಗೆ ಗೊತ್ತಿಲ್ಲ. ಅವನೇ ಎಷ್ಟು ಇನ್ನೂ ನೆಂಬುಕೈತಿಲ್ಲ ಅವನು. ನಾನು ಇನ್ನೂ ನೆಂಬುಕೈತಿಲ್ಲ, ನನ್ನಿದೆ ನಾನೇ ನೆಂಬುಕೈತೆ ಇಲ್ಲ, ಇಷ್ಟು ಜನ ನಂಗೆ ಸಪೋರ್ಟ್ ಅವ್ರೆ ಅಂತ ಎಲ್ಲ ದೇವ್ರ ಆಶೀರ್ವಾದ ಅಂತ.
ನಾವು ಹೆಂಗ್ ತೀರ್ಸ್ಲಿ ಅಂತ ಚುನಾವಣೆ ಹೆಂಗ್ ತೀರ್ಸಂತ.
ಯೋಚನೆ ಮಾಡ್ತಾರೆ.
ಅಂತ ಅವನೇ ಪಾಪ. ನಾನು ಅಂದ್ರೆ ಎಲ್ಲ ನಾನು ಗಿಲ್ಲಿ ಗಿಲ್ಲಿ ಅಂತಾರೆ. ಇವಾಗ ನಾನು ಯಾವ ಥರದಲ್ಲಿ ಮಾಡ್ಬೇಕು ಅಂತ ನನಗೆ ತಲೆ ಓಡ್ತಾ ಇಲ್ಲ. ನೋಡಮ್ಮ, ಮುಂದೆ ದೇವ್ರು ಹೆಂಗ್ ಹೆಂಗ್ ದಾರಿ ತೋರ್ಸ ಹಂಗೆ ಆಯ್ತು ಅನ್ಕೊಂಡೆಲ್ಲ ಮಾತಾಡ್ತಾರೆ.
ಜನರ ಋಣ ಹೇಗ್ ತೀರಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ. ಒಂಥರ ಈ ಪ್ರೀತಿ ಅಭಿಮಾನ ಇದೆಯಲ್ಲ, ಒಂಥರ ಋಣ. ಅವ್ರು ಇಷ್ಟ.
ತುಂಬಾನೇ ಎಲ್ಲಾರ್ಗೂ ಸಿಗಲ್ಲಕಪ್ಪ ಈ ತರ. ರಾಜ್ಕುಮಾರ್, ನಮ್ಮ ಪುನೀತ್ ರಾಜ್ಕುಮಾರ್ದು ಈ ತರ, ಅವ್ರದ್ದು ಇದು ಈ ತರ ಎಲ್ಲ ಅವ್ರವ್ರ ಪುಣ್ಯಗಳು ಎಲ್ಲಾರ್ಗು ನಮ್ಮಂತವ್ರಿಗೆಲ್ಲ ಸಿಕ್ಕುತ್ತಾ ಇದೆಲ್ಲ. ಎಲ್ಲ ಅವ್ರಿಗೆಲ್ಲ ಪುಣ್ಯ, ಯಾವ್ಯಾವ ಜನ್ಮದ ಪುಣ್ಯಗಳು ಅವ್ರಿಗೂ. ಅವೆಲ್ಲ ಪುಣ್ಯಗಳಿದ್ರೆ ಸಿಕ್ಕುದು. ಅವ್ರೆಲ್ಲ ಬರ್ಸ್ಕೊ ಬಂದ್ಬಿಟ್ಟಿರ್ತಾರೆ ಹಣೆಲಿ, ನಮ್ಮಂತವ್ರಿಗೆಲ್ಲ ಸಿಕ್ಕುತ್ತಪ್ಪ.
ಏ ವರ ಅದ್ ನಿಜವಲ್ಲ.
ಮತ್ತೆ ಅದೆಲ್ಲ ಅವ್ರ ಪುಣ್ಯ. ಈಗ ನಮ್ಮೂರಲ್ಲಿ ಎಷ್ಟೆಷ್ಟು ಹುಡುಗರುಗಳು ಕಲೆ ಹುಡುಗರುಗಳು. ನಮ್ಮ ತಂಗಿ ಮಗನೇ ತುಂಬಾ ತಮಾಷೆ, ಕಲೆ ಚೆನ್ನಾಗದ ಅವನಿಗೆ. ಆ ಥರ ನೀನು ನಾನು ಹೋಗಪ್ಪ, ಅದೆಲ್ಲ ಸೇರ್ಕೋ ಮಾಡಪ್ಪ, ಹಿಂಗೆಲ್ಲ ನೋಡು ಗಿಲ್ಲಿ ಎಷ್ಟು ಚೆನ್ನಾಗಿದ್ವಾಗ ಅವ್ರೆ, ನೀನು ಹೋಗಿ ಸ್ವಲ್ಪ ನೀನು ಅವ್ರ ಜೊತೆ ಇದು ಮಾಡು ಅಂತಂದ್ರೆ ಎಲ್ಲಾರ್ಗೂ ಸಿಕ್ಕದಮ್ಮ ಆ ಪುಣ್ಯ. ಬಿಡಮ್ಮ, ನಮ್ಮ ಮನೆ ಬರ್ದಂಗೆ ಐತೆ ಅಂತಾನೆ. ಅವನು ಓದವನೆ.
ಹೌದಾ?
ಮೆಡಿಕಲ್ ಬಗ್ಗೆ ಓದವನೆ. ಇಬ್ರು ನಮ್ಮ ತಂಗಿದಿರ್ಗ ಮಕ್ಕಳು ಇಬ್ರು ಓದವ್ರೆ. ಇವ್ ನಮ್ಮ ಮಕ್ಕಳು, ಇವಳು ಈಗ SLC ಓದ್ತಾಳೆ ಚಿಕ್ಕೋಳು. ದೊಡ್ಡೋಳು ಅಲ್ಲೇ ಬಿಗ್ ಬಾಸ್ ಮನೆ ತವೇ ನಮ್ಮ ಮಗಳ ಮನೆ ಇರೋದು.
ಹ್ಮ್ ಹ್ಮ್ ಹ್ಮ್
ದೊಡ್ಡೋಳಿಗೆ ಬಿಗ್ ಬಾಸ್ ಮನೆ ಹತ್ರನೇ ದೊಡ್ಡವಳ ಮಗ ಮನೆ.
ಓಕೆ ಅಮ್ಮ, thank you.
ನಮ್ಮ ಅಳಿಯನ್ವೇ ನಮ್ಮ ಗಿಲ್ಲಿನೂ ಸೇಮ್ ಅಣ್ಣ ತಮ್ಮದಿರಂಗೆ ಕಾಣಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದೇ ಥರ ಅವ್ರೆ. ನಾನು ಯಾವಾಗಲೂ ಅನ್ಕೋತಾ ಇರ್ತೀನಿ, ನಮ್ಮ ಮಧು ನೀನು ಒಂದೇ ಥರ ಇದ್ದೀರಿ ಗಿಲ್ಲಿ ಅಂತ. ನಾನು ಸರಿಯಾಗಿ ನೋಡೇ ಇಲ್ಲ ಕಾಕ ನಿಮ್ಮ ಬಳಿನ ಅಂತ. ಒಂದಾಗ ಪರಿಚಯ ಮಾಡಿಸ್ಕೊಡ್ತೀವಿ ಬಿಡು ಅಂತ.
ಮಾತಾಡ್ತಿರ್ತಾರ ಕಾವ್ಯನ್ ಜೊತೆ ಮದುವೆ ಮಾಡಿಸ್ರಿ ಅಂತ ಅವ್ರ ಅಪ್ಪಾಜಿ ಅವ್ರ ಅಮ್ಮನ ಹತ್ರ?
ಅವನಿಷ್ಟ ಮಾಡ್ಕಲಿ ಬಿಡಪ್ಪ. ಅವ್ರ ಏನು ಅವ್ರ ಋಣ ಇದ್ರೆ ಹಾಗೇ ಆಗುತ್ತೆ.
ನಿಮಗೆ ಇಷ್ಟನಾ ಜೋಡಿ?
ಹ್ಞೂ, ನಮ್ಗಿಷ್ಟ, ಮಾಡ್ಕಲಿ ಬಿಡು. ಅಂದ್ರೆ ಅವ್ರ ಅಮ್ಮ ಅಪ್ಪ ಒಪ್ಪಿ, ಅವ್ರ ಕಡೆಯವ್ರು ಒಪ್ಪಿ, ಅವಳು ಒಪ್ಕೊಂಡು, ಮತ್ತೆ ಇವನು ಇದು ಮಾಡಿ ಆಯ್ತು ಅಂತಂದ್ರೆ ಆಗುತ್ತೆ. ಇಲ್ಲಾಂದ್ರೆ ಯಾರ್ಯಾರ ಋಣ ಹೆಂಗ್ ಹೆಂಗಿದ್ದೋ ನಮ್ಗೆ ಹೇಳೋಕ್ ಆಗಲ್ಲಲ್ಲ ಈಗ. ನಮ್ಮ ಕೈಲಿ ಏನೂ ಇಲ್ಲ, ಎಲ್ಲ ದೇವ್ರಿಚ್ಛೆ.
Thank you.